ಎನಗಿಂತ ಕಿರಿಯನಿಲ್ಲ ಎಂಬ ತತ್ವವನ್ನು ಅಂತರ್ಗತ ಮಾಡಿಕೊಂಡಿರ್ತಕ್ಕಂಥ ನಾನು, ಇಬ್ಬರು ಪ್ರಾಜ್ಞರು ಸುವಿಸ್ತಾರವಾಗಿ ಭಾಳಷ್ಟು ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಒಂದು, ನಾನು ವಿದ್ಯಾರ್ಥಿ ದಿಸೆಯಿಂದಾಗಲೇ ನನಗೆ ಮಾರ್ಗದರ್ಶನ ಮಾಡ್ಕೊಂಡ್ಬಂದಂತಹ ರುದ್ರಸ್ವಾಮಿಗಳು ಹಾಗೂ ರಾಜಕಾರಣದಲ್ಲಿ ಒಬ್ಬ ಅಪರೂಪದ ಒಂದು ಛಾಪನ್ನು ಮೂಡಿಸ್ಕೊಂಡಿರ್ತಕ್ಕಂಥ ದತ್ತಣ್ಣನವರು. ನಾವು ಹಲವಾರು ವರ್ಷಗಳಿಂದ ಅವರ ನಡೆ ನುಡಿ ಎಲ್ಲವೂ ಕೂಡ ನೋಡ್ತಾನೆ ಬರ್ತಾ ಇದ್ದೀವಿ. ನಾನು ಪ್ರಶ್ನೆ ಕೇಳೋಕ್ಕೆ ಹೋಗ್ತಾ ಇಲ್ಲ ಇಲ್ಲಿ. ಕೆಲವು ವಾಸ್ತವಿಕ ವಿಚಾರವನ್ನು ಅವರು ರಾಜಕೀಯ ಕ್ಷೇತ್ರದಲ್ಲಿದ್ದಾರೆ, ಸಾಮಾಜಿಕ ಕ್ಷೇತ್ರ ಇರೋದ್ರಿಂದ ಬರೀ ಪ್ರಶ್ನೆ ಕೇಳಿ ನಾನು ಕೂರ್ತಾ ಇಲ್ಲ. ನಾನು ಪ್ರಾರಂಭಿಕವಾಗಿ ಬಹುಶಃ ಈ ಧ್ವಜಾರೋಹಣ ಆದ ತಕ್ಷಣ ಮೊದಲ ಮಾತು ಬಹುಶಃ ಈ ಅಖಿಲ ಭಾರತ ಸಾಹಿ ಶರಣ ಸಾಹಿತ್ಯ ಸಮ್ಮೇಳನದಲ್ಲಿ ಅಮ್ಜತ್ತಿಂದ ಪ್ರಥಮ ನುಡಿ ಆರಂಭ ಆಯಿತು ಅಂತಕ್ಕಂಥದ್ದೇ ಒಂದು ನನಗೆ ಇಲ್ಲಿ ರೋಮಾಂಚನಕಾರಿಯಾಗಿರ್ತಕ್ಕಂಥ ಒಂದು ಹೆಮ್ಮೆಯ ಸಂಗತಿ. ಸ್ವಾಮೀಜಿಗಳು ಧ್ವಜಾರೋಹಣ ಮಾಡಿದ್ರು, ರವೀಶ್ ಕ್ಯಾಪ್ಟನ್ ಬಿಡರು ಪ್ರಾಸ್ತಾವಿಕ ಮಾತಾಡಿದ್ರು. ಸಂವಿಧಾನ ಪೀಠಿಕೆಗೆ ಪುಷ್ಪಾರ್ಚನೆ ಮಾಡಿ ಮಾತಾಡ್ಬೇಕು ಯಾರಪ್ಪ ಅಂದ ತಕ್ಷಣ ಹೆಸರುಗಳು ಹುಡ್ಕಿದ್ರೆ ಅದು ಅಮ್ಜದ್ ಹೆಸರು ಬಂತು, ಮಾತಾಡ್ಬಿಟ್ಟೆ. ನಾನು ಸಾಕಷ್ಟು ವಿಚಾರ ಮೊನ್ನೆ ಮಾತಾಡ್ಬಿಟ್ಟೆ. ಆದರೆ ನನಗೆ ಇವತ್ತು ಕಾಡ್ತಾ ಇರ್ತಕ್ಕಂಥ ದೊಡ್ಡ ಪ್ರಶ್ನೆ ಅಂದರೆ ಏನು, ಹನ್ನೆರಡನೇ ಶತಮಾನದಲ್ಲಿ ಆರಂಭವಾದಂತಹ ವೈಚಾರಿಕ ಕ್ರಾಂತಿಯ ಕಹಳೆ ಈ ಹೊತ್ತಿನಲ್ಲಿ ಮತ್ತೊಮ್ಮೆ ಮಾರ್ದನಿಸಬೇಕಾಗಿರ್ತಕ್ಕಂತಹ ಅತ್ಯಂತ ಅಗತ್ಯತೆ ಇವತ್ತು ಇದೆ ಅಂತಕ್ಕಂಥದ್ದನ್ನ ನಾನಿವತ್ತು ಭಾಳ ಭಾಳ ಕಳಕಳಿ ಮತ್ತು ಗಂಭೀರವಾಗಿ ಈ ಸಮಾಜ ನೋಡಬೇಕು, ಅದು ಮತ್ತೊಮ್ಮೆ ಮಾರ್ದನಿಸಲಿಕ್ಕೆ ನಾವೆಲ್ಲರೂ ಕೂಡ ಕಾರಣೀಭೂತರಾಗಬೇಕು ಅಂತಕ್ಕಂಥ ವಾಸ್ತವನ ವಿಚಾರನ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ನಾವು ಬೆಳಗಿಂದ ಮಾತಾಡ್ತಕ್ಕಂಥ ಸಬ್ಜೆಕ್ಟ್ ವಿಷಯ ಇದೆಯಲ್ಲ, ಅದು ಖಂಡಿತವಾಗ್ಲೂ ಕೂಡ ನಮ್ಮ ಬದುಕಿನ ನಡುವೆ ಪ್ರತಿನಿತ್ಯವೂ ಇರ್ತಕ್ಕಂಥ ಅಂಶಗಳದು. ಶ್ರಮ ಸಂಸ್ಕೃತಿ ಬಗ್ಗೆ ನಾವು ಭಾಳಷ್ಟು ಮಾತಾಡ್ತಾ ಇದ್ದೀವಿ. ಆದರೆ ಇವತ್ತು ಶ್ರಮ ಸಂಸ್ಕೃತಿಯ ಯಜಮಾನಿಕೆ ಇದೆಯಲ್ಲ, ಅದು ಪುರಾತನ ಅಂತ ಕರೀತಿರೋ, ಅಮ್ಜದ್ ಸನಾತನ ಅಂದರೆ ತಪ್ಪಾಗುತ್ತೆ. ಇವತ್ತು ಸ್ಮೃತಿಗಳು ಶ್ರಮ ಸಂಸ್ಕೃತಿಯ ಮೇಲೆ ಯಜಮಾನಿಕೆ ನಡೆಸ್ತಕ್ಕಂಥ ಕಾಲಘಟ್ಟದಲ್ಲಿ ನಾವು ನಿಂತಿದ್ದೀವಿ ಅಂತಕ್ಕಂಥದ್ದನ್ನ ನಾವಿವತ್ತು ಭಾಳ ಗಂಭೀರವಾಗಿ ಇವತ್ತು ಆಲೋಚನೆ ಮಾಡಬೇಕಾಗಿದೆ. ಇದು ನಾನು ಬರೀ ವೇದಿಕೆ ಭಾಷಣ ಮಾಡಬೇಕು ಅನ್ನೋ ಕಾರಣಕ್ಕೆ ಹೇಳ್ತಾ ಇಲ್ಲ. ಭಾರತ ದೇಶದಲ್ಲಿ ಒಂದು ಶ್ರಮಶಕ್ತಿ ನೀತಿ ಅಂತಕ್ಕಂಥದ್ದು ಜಾರಿ ಮಾಡಿದ್ದೀವಿ ನಾವೀಗ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ಜಾರಿಯಾಗಿದೆ. ಆ ಶ್ರಮಶಕ್ತಿ ನೀತಿಯಲ್ಲಿ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಉಲ್ಲೇಖ ಇದೆ. ಸ್ಮೃತಿ ನಿರ್ದೇಶಿತ ಶ್ರಮ ಜಾರಿಯಾಗಬೇಕು ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ ಶ್ರಮ ಶ್ರಮಶಕ್ತಿ ನೀತಿಯಲ್ಲಿ. ಮನುಸ್ಮೃತಿ ಪ್ರೇರಿತ ನಾರದ ಸ್ಮೃತಿ, ಶುಕ್ರ ನೀತಿ, ಯಜ್ಞವಲ್ಕ ಸ್ಮೃತಿಯ ಕೆಲವು ಉಲ್ಲೇಖಗಳು ಆ ಒಂದು ಶ್ರಮಶಕ್ತಿಯಲ್ಲಿ ಬೋಧನೆ ಮಾಡೋ ಮುಖಾಂತರ ಶ್ರಮ ಹೇಗಿರಬೇಕು, ಶ್ರಮಿಕ ಹೇಗಿರಬೇಕು, ಹೇಗೆ ದುಡಿಬೇಕು ಅಂತಕ್ಕಂಥ ಮಾರ್ಗದರ್ಶನ ಮಾಡ್ತಿದೆಯಲ್ಲ, ಇದು ಮತ್ತೊಮ್ಮೆ ಹನ್ನೆರಡನೇ ಶತಮಾನದಲ್ಲಿದ್ದಂತಹ ಸಾಮಾಜಿಕ ವೈರುಧ್ಯಗಳ ಏನೋ ಒಂದು ಆತಂಕದ ಪರಿಸ್ಥಿತಿ ಇತ್ತು, ಅಂಥ ಪರಿಸ್ಥಿತಿಗೆ ಮತ್ತೊಮ್ಮೆ ನಮ್ಮನ್ನು ತಳ್ತಕ್ಕಂಥ ಹುನ್ನಾರ ಷಡ್ಯಂತ್ರಗಳು ಈ ಹೊತ್ತಿನಲ್ಲೂ ಕೂಡ ಇವತ್ತು ನಡೀತಾ ಇದ್ದಾವೆ ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕಾಗಿದೆ. ಅದೇ ಸಂದರ್ಭದಲ್ಲಿ ಈ ಸ್ಮೃತಿಗಳೇನು ಹೇಳ್ತವೆ, ಬಸವಣ್ಣನವರ ವಿಚಾರಧಾರೆಗೆ ತದ್ವಿರುದ್ಧವಾಗಿರ್ತಕ್ಕಂಥ ಎಲ್ಲ ಅಂಶಗಳು ಈ ಸ್ಮೃತಿಯ ಮೂಲಕ ಮತ್ತೊಮ್ಮೆ ಈ ಸಮಾಜದಲ್ಲಿ ಅನಾವರಣಗೊಳಿಸ್ತಕ್ಕಂಥ ಬಹು ದೊಡ್ಡ ಷಡ್ಯಂತ್ರ ಈ ಭಾರತೀಯ ಮಣ್ಣಿನಲ್ಲಿ ಇವತ್ತು ಆಗ್ತಾ ಇದ್ದಾವೆ. ಬಂಡವಾಳಶಾಹಿ ಪರಿಪಕ್ವವಾಗಿರ್ತಕ್ಕಂಥ ವ್ಯವಸ್ಥೆಗೆ ನಾವೆಲ್ಲರೂ ಕೂಡ ಇವತ್ತು ಒಳಗಾಗ್ಬಿಟ್ಟಿದ್ದೀವಿ. ಈಗಾಗಲೇ ನಮ್ಮ ವಿಜಯ್ ಅವರು ಪ್ರಶ್ನೆ ಎತ್ತಿದ್ರು ಎ ಐ ಅಂಥೇಳಿ. ಇವತ್ತು ಯುಗ ಕೃತಕ ಬುದ್ಧಿಮತ್ತೆ, ಕ್ವಾಂಟಮ್ ಅಂತಕ್ಕಂತಹ ಬಹಳ ರಭಸವಾಗಿ ಹೋಗ್ತಾ ಇರ್ತಕ್ಕಂಥ ಒಂದು ನಾಗಾಲೋಟದಲ್ಲಿ ವಿಜ್ಞಾನ ಮುಂದುವರಿತಕ್ಕಂಥ ಈ ಸಾಮಾಜಿಕ ಸಂದರ್ಭ ಇರ್ತಕ್ಕಂಥ ಈ ಸ್ಥಿತಿಯಲ್ಲಿ ನಮ್ಮ ಶಿಕ್ಷಣ ನೀತಿಯಲ್ಲೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಾಗದಲ್ಲೇ ರೀತಿಯಲ್ಲಿ ಇವತ್ತು ಆ ಸ ಪುರಾತನ ಆ ಸ್ಮೃತಿಗಳ ಅಂಶಗಳನ್ನು ಶಿಕ್ಷಣ ನೀತಿಯಲ್ಲೂ ಕೂಡ ಇವತ್ತು ಸಕಾರಗೊಳಿಸಲಿಕ್ಕೆ ಪ್ರಯತ್ನ ಆಗ್ತಾ ಇದ್ದಾವೆ. ಅದು ಇವತ್ತು ಕೂಡ ಜ್ಯೋತಿಷ್ಯ, ಮೌಢ್ಯತೆ, ಮೂಢನಂಬಿಕೆ, ವರ್ಣಾಶ್ರ ವರ್ಣ ವ್ಯವಸ್ಥೆ, ಗುಲಾಮಿ ಪದ್ಧತಿ. ಅವ್ರು ಹೇಳ್ತಾರೆ ಧರ್ಮ ಏನು ಹೇಳುತ್ತೆ ಅಂದರೆ, ಒಬ್ಬ ಯಾರು ಒಬ್ಬ ಕಾರ್ಮಿಕ ಇರ್ತಾನೆ, ಅವನು ದುಡಿಯೋದೇ ಅವನ ಧರ್ಮ, ಒಬ್ಬ ಅವನು ಹುಟ್ಟಿರೋದೇ ಅವನು ದುಡಿಯೋಕ್ಕೆ ಅಂಥೇಳಿ. ಆದರೆ ಬಸವಣ್ಣ ಹೇಳ್ತಾರೆ ಕಾಯಕವೇ ಕೈಲಾಸ, ದುಡಿಮೆಗೆ ತಕ್ಕ ಪ್ರತಿಫಲ ಸಿಗಬೇಕು ಅಂಥೇಳಿ. ಆದರೆ ಇವತ್ತಿನ ನಮ್ಮ ಆಡಳಿತ ಮಾಡ್ತಾ ಇರ್ತಕ್ಕಂಥ ಆಡಳಿತ ಆ ಸ್ಥಾನದಲ್ಲಿ ಕೂತಿರ್ತಕ್ಕಂಥವ್ರು ಫ್ಲೋ ಫ್ಲೋರ್ ಲೆವೆಲ್ ಏಜ್ ಅಂಥೇಳಿ ಫಿಕ್ಸ್ ಮಾಡ್ತಿದ್ದಾರೆ, ತಳಮಟ್ಟದ ಒಂದು ವೇತನ ಅಂಥೇಳಿ. ಜೀವನ ಮಟ್ಟ ನಿವಾರಣೆ ಮಾಡಲಿಕ್ಕೆ ಎಷ್ಟು ಬೇಕು ಅದು ವೇತನ ಇಲ್ಲ ಇವತ್ತು. ತಳಮಟ್ಟದ ವೇತನ, ಫ್ಲೋರ್ ಲೆವೆಲ್ ವೇಜ್ ಅಂತೇಳಿ ನಿಗದಿ ಮಾಡೋ ಮುಖಾಂತರ ಶ್ರಮಶಕ್ತಿಯನ್ನು ಶೋಷಣೆ ಮಾಡಿ ಮತ್ತೊಮ್ಮೆ ಬಂಡವಾಳಶಾಹಿ ವ್ಯವಸ್ಥೆಗೆ ಆದ್ಯತೆ ಕೊಡೋ ಮುಖಾಂತರ ಒಂದು ಶೋಷಣಾ ವ್ಯವಸ್ಥೆಗೆ ರಹದಾರಿ ಮಾಡಿಕೊಡ್ತಕ್ಕಂಥ ಹುನ್ನಾರ ಷಡ್ಯಂತ್ರಗಳು ಈ ಸಮಾಜದಲ್ಲಿ ಇವತ್ತು ನಡೀತಾ ಇದ್ದಾವೆ. ಇದಕ್ಕಾಗಿ ನಾಳೆ ಹನ್ನೆರಡನೇ ತಾರೀಕು ಭಾರತ ದೇಶದ ಸುಮಾರು ನಲವತ್ತು ಕೋಟಿ ಶ್ರಮಜೀವಿಗಳು ಬೀದಿಗಿಳಿದು ಈ ಶ್ರಮಶಕ್ತಿ ನೀತಿಯ ವಿರುದ್ಧ ಇವತ್ತು ಪ್ರತಿ ಹೋರಾಟ ಮಾಡಲಿಕ್ಕೆ ಧ್ವನಿ ಎತ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಶರಣತತ್ವ, ಬಸವಣ್ಣನವರ ಆಶಯಗಳು ಏನು ಆವತ್ತು ಆಲೋಚನೆ ಮಾಡಿದ್ವಿ ಅಂತ ಆಲೋಚನೆ ಸಕಾರಗೊಳಿಸಲಿಕ್ಕೆ ನಾವು ಮಾಡಬೇಕಾಗಿರ್ತಕ್ಕಂಥ ವಿಚಾರದ ಬಗ್ಗೆ ನಾವು ಮತ್ತಷ್ಟು ಚಿಂತನ ಮಂಥನ ಮಾಡಿ ಅದಕ್ಕೆ ಒಂದು ಪರ್ಯಾಯ, ಒಂದು ಹೋರಾಟದ ಮಾರ್ಗವನ್ನು ಇಟ್ಕೊಬೇಕು ಅಂತಕ್ಕಂಥದ್ದನ್ನ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ವಿಚಾರ ಬಿಟ್ಟು ಹೋಗಲಿಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರನೂ ಮಾತಾಡಿದ್ದೀನಿ.
ಅಮ್ಜದ್ ಅವರಿಗೆ ಗೌರವ ಸಮರ್ಪಣೆ.
ಮುಂದಿನ ಮಾತುಗಾರರು ಶ್ರೀಮತಿ ತಸ್ಲಿಮಾ ಮನಿ ಮಣಿಯಾರ್ ಕೌಸರ್, ಪ್ರಾಂಶುಪಾಲರು, I D C ಸರ್ಕಾರಿ ಕಾಲೇಜು ಚಿಕ್ಕಮಗಳೂರು ಅವರಿಂದ.